ಹಾಯ್ ಫ್ರೆಂಡ್ಸ್, ನಿಮ್ಮ ಮೊಬೈಲ್ನಲ್ಲಿ ಕೂಡ ads ತುಂಬಾ ಬರ್ತಿರ್ತವೆ. ಆ ಆ್ಯಡ್ಸ್ನ ಪರ್ಮನೆಂಟಾಗಿ ಬಂದ್ ಮಾಡೋಕ್ಕೆ ಎರಡು ಸೆಟ್ಟಿಂಗ್ ಇದೆ. ಆ ಎರಡು ಸೆಟ್ಟಿಂಗ್ ಮಾಡೋಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇ ಸೆಟ್ಟಿಂಗ್, ಸೆಟ್ಟಿಂಗ್ಗೆ ಹೋಗಿ ಸರ್ಚ್ನಲ್ಲಿ ಪ್ರೈವೇಟ್ DNS ಅಂತ ಸರ್ಚ್ ಮಾಡಿ. ಪ್ರೈವೇಟ್ ಅಂತ ಸರ್ಚ್ ಮಾಡಿದ ಮೇಲೆ ಪ್ರೈವೇಟ್ DNS ಬರುತ್ತೆ. ಪ್ರೈವೇಟ್ DNS ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಆಫ್ ಮತ್ತು ಆಟೋಮೆಟಿಕ್ ಇರುತ್ತೆ. ಇಲ್ಲಿ ಪ್ರೈವೇಟ್ ಮಾಡ್ಕೋಬೇಕಾಗುತ್ತೆ. ಈ ಸ್ಕ್ರೀನ್ ಮೇಲೆ ಹಾಕ್ತಿದ್ದೀನಿ ಹಾಗೆ ಟೈಪ್ ಮಾಡಬೇಕಾಗತ್ತೆ. dns.adguard.com ಅಂತ ಟೈಪ್ ಮಾಡಿ ಸೇವ್ ಮಾಡಬೇಕಾಗತ್ತೆ. ಮತ್ತು ಎರಡನೇ ಸೆಟ್ಟಿಂಗ್, ಸೆಟ್ಟಿಂಗ್ಗೆ ಹೋಗಬೇಕಾಗತ್ತೆ. ಇಲ್ಲಿ ಆ್ಯಪ್ಸ್ ಅಂತ ಸರ್ಚ್ ಮಾಡಬೇಕಾಗತ್ತೆ. ಇಲ್ಲಿ ಆ್ಯಪ್ಸ್ ಅಂತ ಸರ್ಚ್ ಮಾಡಿದ ಮೇಲೆ ಇಲ್ಲಿ ಆ್ಯಪ್ಸ್ ಬರುತ್ತೆ. ಇಲ್ಲಿ ಮ್ಯಾನೇಜ್ ಆ್ಯಪ್ಸ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಮ್ಯಾನೇಜ್ ಆ್ಯಪ್ಸ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಆ್ಯಪ್ಸ್ ತುಂಬ ಬರ್ತಿರ್ತವೆ. ಆ ಆ್ಯಪ್ಸ್ನಲ್ಲಿ ಐಕಾನ್ ಕಾಣದೇ ಇರೋ ಆ್ಯಪ್ಸ್ನ ಅನ್ಇನ್ಸ್ಟಾಲ್ ಮಾಡಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮ ಮೊಬೈಲ್ನಲ್ಲಿ ಇರುವ ads Permnent ಆಗಿ ಬಂದಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.